ಐನಾಪುರದ ಶ್ರೀ ಸಿದ್ದೇಶ್ವರ ಜಾತ್ರಾ ಕಮಿಟಿಯ ಆಯ್ಕೆ, ಅಧ್ಯಕ್ಷ ಸುಭಾಷ್ ಗೌಡ, ಉಪಾಧ್ಯಕ್ಷ ರಾಜು ಗೌಡ ಆಯ್ಕೆ. ಕಾಗವಾಡ ತಾಲೂಕಿನ ಸುಕ್ಷೇತ್ರ ಐನಾಪುರ ಪಟ್ಟಣದ ಶ್ರೀ ಸಿದ್ದೇಶ್ವರ ದೇವರ 54ನೇ ಜಾತ್ರಾ ಕಮಿಟಿಯ ಅಧ್ಯಕ್ಷರಾಗಿ ಸುಭಾಷ್ ಪಾಟೀಲ್, ಉಪಾಧ್ಯಕ್ಷರಾಗಿ ರಾಜುಗೌಡ ಪಾಟೀಲ್, ಕಾರ್ಯದರ್ಶಿಯಾಗಿ ಅಮಗೊಂಡ ಒಡೆಯರ್, ಸಹ ಕಾರ್ಯದರ್ಶಿಯಾಗಿ ಸೋಮಣ್ಣ ಒಡೆಯರ್, ಖಜಾಂಚಿಯಾಗಿ ಸುರೇಶ್ ಅಡಿಶೇರಿ ಮರು ಆಯ್ಕೆಯಾಗಿದ್ದಾರೆ. ಉತ್ತರ karnataka ಮತ್ತು ಪಶ್ಚಿಮ ಮಹಾರಾಷ್ಟ್ರದ ಗಡಿ ಭಾಗವಾದ ಐನಾಪುರ ಪಟ್ಟಣದ ಶ್ರೀ ಸಿದ್ದೇಶ್ವರ ಜಾತ್ರೆ ಹಾಗೂ ಬೃಹತ್ ಕೃಷಿ ಮೇಳ ಖ್ಯಾತಿ ಪಡೆದಿದ್ದು, ಕಳೆದ 53 ವರ್ಷಗಳಿಂದ ಈ ಜಾತ್ರೆ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದ್ದು, ಬರುವ ದಿನಾಂಕ 15 ಮಕರ ಸಂಕ್ರಮಣ ದಿನದಿಂದ ಸತತ 5 ದಿನಗಳವರೆಗೆ ಈ ಜಾತ್ರೆ ಜರುಗಲಿದೆ. ಕೋವಿಡ್ ನಿಯಮಾನುಸಾರ ಈ ಜಾತ್ರೆ ಅಚ್ಚುಕಟ್ಟಾಗಿ ಜರುಗಲಿದ್ದು, ಜಾತ್ರಾ ಕಮಿಟಿಯ ಪದಾಧಿಕಾರಿಗಳು ಪ್ರತಿ ವರ್ಷದಂತೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದು ರಾಜುಗೌಡ ಪಾಟೀಲ್ ಸಂತಸ ಹಂಚಿಕೊಂಡರು. ಬರುವ 5 ದಿನಗಳವರೆಗೆ ಜರುಗಲಿರುವ ಈ ಜಾತ್ರೆಗೆ ಗ್ರಾಮಸ್ಥರ ಸಹಭಾಗಿತ್ವ ಮತ್ತು ಸಹಕಾರ ಬಹಳ ಮುಖ್ಯವಾಗಿದ್ದು, ಎಲ್ಲರೂ ತನು ಮನ ಧನದಿಂದ ಸಹಕಾರ ನೀಡುವಂತೆ ರಾಜುಗೌಡ ಪಾಟೀಲ್ ಕೋರಿದರು.
ಐನಾಪುರ ಗ್ರಾಮದಲ್ಲಿ ತಾರೀಕು 15 ಜನವರಿಯಿಂದ 19 ಜನವರಿವರೆಗೆ 54ನೇ ಶ್ರೀ ಸಿದ್ದೇಶ್ವರ ದೇವರ ಜಾತ್ರಾ ಮಹೋತ್ಸವ ನಡೆಯಲಿದೆ. ಈ ಜಾತ್ರೆ ಉತ್ತರ karnataka ದ ಹಾಗೂ ಪಶ್ಚಿಮ ಮಹಾರಾಷ್ಟ್ರದ ಅತ್ಯಂತ ಪ್ರಸಿದ್ಧವಾದ ಜಾತ್ರೆ. ಬೃಹತ್ ದನಗಳ ಪ್ರದರ್ಶನ, ಬೃಹತ್ ಕೃಷಿ ಮೇಳ ಹಾಗೂ ವಿವಿಧ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಪರಂಪರೆಯಂತೆ ಈ ವರ್ಷವಾದರೂ ಕೂಡ 15 ತಾರೀಕು ಮಕರ ಸಂಕ್ರಮಣ ದಿವಸ 11 ಊರುಗಳ ದೇವರ ಪಲ್ಲಕ್ಕಿಗಳು ಐನಾಪುರಕ್ಕೆ ಶ್ರೀ ಸಿದ್ದೇಶ್ವರ ದೇವರ ಭೇಟಿಗೆ ಆಗಮಿಸಿ ಸಾಯಂಕಾಲ ದೇವರ ಭೇಟಿ ನಡೆದು ನದಿ ಸ್ನಾನ ಇತ್ಯಾದಿ ಕಾರ್ಯಕ್ರಮಗಳು ರಾತ್ರಿ ಇಡೀ ನಡೀತಾ ಇವೆ. ಈ 15ನೇ ತಾರೀಕು ಗ್ರಾಮದ ಹಾಗೂ ಪರವೂರಿನ ಎಲ್ಲ ಸದ್ಭಕ್ತರ ನೈವೇದ್ಯ ಕಾರ್ಯಕ್ರಮ ಕೂಡ ಜೋರಾಗಿ ನಡೀತಾ ಇದೆ. 16ನೇ ತಾರೀಕು ಡಾಗ್ ಶೋ ಹಾಗೂ ಕುದುರೆ ಗಾಡಿ ಸ್ಪರ್ಧೆ ನಡೆಯಲಿದೆ. 17ನೇ ತಾರೀಕು ಒಂದು ಎತ್ತು ಒಂದು ಕುದುರೆಯನ್ನು ಓಡಿಸುವಂಥ ಸ್ಪರ್ಧೆ ಹಾಗೂ ಹದತಾ ಇದ್ದೇವೆ. ಇಂಥ ಒಂದು ವಿಜೃಂಭಣೆಯಿಂದ ನಡೀತಕ್ಕಂಥ ಕಾರ್ಯಕ್ರಮ 15ರಿಂದ 19ವರೆಗೆ ನಮ್ಮ ಐನಾಪುರ ಗ್ರಾಮದಲ್ಲಿ ನಡೀತಾ ಇದೆ.
ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.